ಬಿಜೆಪಿ ಮತ್ತು JDS ಸಿದ್ದರಾಮಯ್ಯನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದೆ. ಬಹಳ ವ್ಯವಸ್ಥಿತವಾಗಿ ವೈಯಕ್ತಿಕವಾಗಿ ಯಾವುದೋ ಒಂದು ಪ್ರಕರಣವನ್ನು ಇಟ್ಕೊಂಡು ಟಾರ್ಗೆಟ್ ಮಾಡಿ ಬೇರೆ ಬೇರೆ ರಾಜಕೀಯ ಪ್ರಭಾವವನ್ನು ಬಳಸಿ ಇವತ್ತು ಅವ್ರ ಮೇಲೆ ತನಿಖೆಗೆ ಆದೇಶ ಆಗಿದೆ. ನೀವು FIR ಆಗಿಲ್ಲ, ಲೋಕಾಯುಕ್ತದಲ್ಲಿ ಕೋರ್ಟ್ ಆದೇಶ ಪ್ರಕಾರ FIR ಆಗ್ತದೆ. ನೈತಿಕ ಹೊಣೆ ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಸಂದರ್ಭ ಇನ್ನೂ ಬಂದಿಲ್ಲ. ಆ ಥರದ್ದು ಅವರು ಪ್ರಾಮಾಣಿಕವಾಗಿದ್ದಾರೆ, ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಬಡವರ ಪರವಾಗಿದ್ದಾರೆ. ಇವ್ರಿಗೆ ಏನಂದ್ರೆ ಸಹಿಸಕ್ಕಾಗ್ತಾ ಇಲ್ಲ ಅಂತಂದ್ರೆ ಎಲ್ಲಿಂದ ಜಾತಿ ಜನಗಣತಿ ವರದಿಯನ್ನು ಸ್ವೀಕಾರ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು, ಅಲ್ಲಿಂದ ಬಿಜೆಪಿ JDSಗೆ ಅಸೂಯೆ ಹೊಟ್ಟೆಗೆ ಸ್ಟಾರ್ಟ್ ಆಗೋಯ್ತು. ಬಿಜೆಪಿಯ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಮುಡಾದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದು 2021 2020ರಲ್ಲಿ ವಿಜಯೇಂದ್ರನ ಪಟ್ಲ. ಎಲ್ಲಾ ವರ್ಗದ ಬಡವರು ಮತ್ತು ಅಹಿಂದ ವರ್ಗ ಅವ್ರ ಜೊತೆಗೆ ಬಂಡೆ ತರ ನಿಲ್ತದೆ. ಯಾವುದೇ ಕಾರಣದಿಂದ ರಾಜೀನಾಮೆ ಕೊಡಬೇಡಿ, ಇಡೀ ರಾಜ್ಯ ನಿಮ್ ಜೊತೆಗಿದೆ, ರಾಜ್ಯದ ಜನತೆ ನಿಮ್ ಜೊತೆಗಿದೆ ಅಂತೇಳಿ ಅವ್ರಿಗೆ ನಾವು ಆಶ್ವಾಸನೆಯನ್ನು ಕೊಡ್ತಾ ಇದ್ದೇವೆ.
ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ FIR ದಾಖಲಿಸಬೇಕು ಅಂತೇಳಿ ಆದೇಶ ಬಂದ ತಕ್ಷಣ ಸಾಂಸ್ಕೃತಿಕ ರಾಜಧಾನಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರಿನಲ್ಲಿ ರಾಜಕೀಯ ಹೈಡ್ರಾಮಾ ನಡೀತಾ ಇದೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷ KDP ಸಭೆಗೆ ಮುತ್ತಿಗೆಯನ್ನು ಹಾಕ್ಲಿಕ್ಕೆ ಪ್ರಯತ್ನ ಪಟ್ಟರೆ, ಮತ್ತೊಂದು ಕಡೆ ಅಹಿಂದ ವರ್ಗ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋ ಒಂದು ಸ್ಲೋಗನ್ ಸಿದ್ದರಾಮಯ್ಯನವರ ಪರವಾಗಿ ಘೋಷಣೆಯನ್ನು ಕೂಗ್ತಾ ಇರ್ತಕ್ಕಂಥದ್ದು. ನಾವೀಗ ಮೈಸೂರಿನ ಜಿಲ್ಲಾ ಪಂಚಾಯಿತಿಯ ಎದುರುಗಡೆ ಇದ್ದೀವಿ. ಅಹಿಂದ ಏನು ಸಂಘಟನೆ ಇದೆ ಮತ್ತು ಶಿವರಾಮಯ್ಯ ಅವರ ನೇತೃತ್ವದಲ್ಲಿ ಬಿಜೆಪಿಯ ಮತ್ತು ಮೈತ್ರಿಯ ವಿರುದ್ಧ ಈಗಾಗಲೇ ಘೋಷಣೆಗಳನ್ನು ಕೂಗ್ತಾ ಇರ್ತಕ್ಕಂಥದ್ದು. ಬನ್ನಿ, ಈಗ ನಮ್ಮೊಟ್ಟಿಗೆ ಅಹಿಂದ ಶಿವರಾಮ್ ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ಕಾರ. ಪರ ವಿರೋಧ ಪ್ರತಿಭಟನೆಗಳು, ಹೈಕೋರ್ಟ್ ಆದೇಶ ಆಗಿದೆ. ಹಿಂದೆಲ್ಲ ನೈತಿಕ ರಾಜಕಾರಣದ ಬಗ್ಗೆ ಸಾಕಷ್ಟು ಬೆಲೆ ಕೊಡ್ತಾ ಇದ್ವಿ. FIR ಆದ ತಕ್ಷಣ ನೈತಿಕ ಹೊಣೆತಿ ರಾಜೀನಾಮೆ ಕೊಡಬೇಕು ಅಂತ, ಈಗ FIR ಮಾಡಿ ಅಂತೇಳಿ ಕೋರ್ಟ್ ಆದೇಶ ಆಗಿದೆ. ಒಂದು ಕಡೆ ಸಿದ್ದರಾಮಯ್ಯನ ಅವರ ಅಂದರೆ ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಬರ್ತಕ್ಕಂಥ ಒಂದು ಲೋಕಾಯುಕ್ತ ಸಂಸ್ಥೆಯ SP ಕೂಡ ಇವತ್ತು ಭಾಗವಹಿಸಬೇಕಾಗಿತ್ತು. ಯಾಕಂದರೆ KDP ಸಭೆ ಅಂದರೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸ್ತಾರೆ. ಒಂದು ಕಡೆ FIR ಆಗ್ತಕ್ಕಂಥ ಕ್ಷಣ, ಮತ್ತೊಂದು ಕಡೆ ಅಭಿವೃದ್ಧಿ ಕುರಿತಂತೆ ಸಿದ್ದರಾಮಯ್ಯನವರು ಮೈಸೂರಿನಲ್ಲೇ ಸಭೆ ಮಾಡ್ತಾ ಇದ್ದಾರೆ. ಒಂದು ಕಡೆ ನೀವು ಅವರಿಗೆ ಸಪೋರ್ಟ್ ಮಾಡ್ತಿದ್ರಿ, BJಪಿಯವರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಏನು ನಿಮ್ಮ ಡಿಮ್ಯಾಂಡ್ ಅಂತ?
ಇಲ್ಲಿ ಭಾಳ ಪ್ರಮುಖವಾಗಿ ಏನು ಅಂತಂದರೆ BJP ಮತ್ತು JDS ಸಿದ್ದರಾಮಯ್ಯನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದೆ. ಕಾರಣ ಇಷ್ಟೇ, ಯಾಕೆ ನಾವು ಸಿದ್ದರಾಮಯ್ಯನವ್ರೇನಾದ್ರು ತಪ್ಪು ಮಾಡಿ ಅವರು ನಿಜಕ್ಕೂ ತಪ್ಪೇ ಮಾಡಿದರೆ ಅದ್ರ ಕತೆ ಬೇರೆ ಇರ್ತಿತ್ತು, ಅವರೇ ಖಂಡಿತವಾಗಿ ರಾಜೀನಾಮೆ ಕೊಡ್ತಿದ್ರು ತಪ್ಪಾಗಿದ್ದರೆ. ಇಲ್ಲಿ ಭಾಳ ವ್ಯವಸ್ಥಿತವಾಗಿ ವೈಯಕ್ತಿಕವಾಗಿ ಯಾವುದೋ ಒಂದು ಪ್ರಕರಣವನ್ನು ಇಟ್ಕೊಂಡು ಟಾರ್ಗೆಟ್ ಮಾಡಿ ಬೇರೆ ಬೇರೆ ರಾಜಕೀಯ ಪ್ರಭಾವವನ್ನು ಬಳಸಿ ಇವತ್ತು ಅವ್ರ ಮೇಲೆ ತನಿಖೆಗೆ ಆದೇಶ ಆಗಿದೆ. ನೀವು FIR ಆಗಿಲ್ಲ, ಲೋಕಾಯುಕ್ತದಲ್ಲಿ ಕೋರ್ಟ್ ಆದೇಶ ಪ್ರಕಾರ FIR ಆಗ್ತದೆ. ಅದು ನಿಷ್ಪಕ್ಷವಾದ ತನಿಖೆ ಆಗಲಿ, ನಾವು ತನಿಖೆಗೆ ಅಡ್ಡಿಪಡಿಸ್ತಾ ಇಲ್ಲ, ತನಿಖೆಯಲ್ಲಿ ಸತ್ಯಾಸತ್ಯತೆ ಏನು ಅಂತೇಳಿ ಹೊರಗಡೆ ಬರ್ತದೆ. ಆದರೆ BJಪಿಯವರು ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ಬೇಕು FIR ಆದ ತಕ್ಷಣ, ತನಿಖೆ ಆದ ತಕ್ಷಣ ರಾಜೀನಾಮೆ ಕೊಡು. ಕುಮಾರಸ್ವಾಮಿ ಮೇಲೆ FIR ಇದೆ, ನೂರಾರು ಎಕರೆ ಜಮೀನುಗಳನ್ನು, ಗಣಿಯನ್ನು, ಜಮೀನನ್ನ ಯಾರಿಗೆ ಹೇಳ್ದೆ ಕೇಳ್ದೆ ಕೊಟ್ಟಿದ್ದೀರಿ. ಯಡಿಯೂರಪ್ಪನ ಮೇಲೆ ಪೋಕ್ಸೋ ಪ್ರಕರಣ ಇತ್ತು. ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಮೇಲೆ FIR ಆಯಿತು, 9 ತಿಂಗಳು ಅಧಿಕಾರ ನಡೆಸಿದ್ರು. ಯಾಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು? ನೈತಿಕ ಹೊಣೆ ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಸಂದರ್ಭ ಇನ್ನೂ ಬಂದಿಲ್ಲ. ಆ ಥರದ್ದು ಅವರು ಪ್ರಾಮಾಣಿಕವಾಗಿದ್ದಾರೆ, ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ, ಬಡವರು ಪರವಾಗಿದ್ದಾರೆ. ಇವ್ರಿಗೆ ಏನಂದರೆ ಸಹಿಸೋಕ್ಕಾಗ್ತಾ ಇಲ್ಲ ಅಂತಂದರೆ ಎಲ್ಲಿಂದ ಜಾತಿ ಜನಗಣತಿ ವರದಿಯನ್ನು ಸ್ವೀಕಾರ ಮಾಡಿದ್ರಲ್ಲ ಸಿದ್ದರಾಮಯ್ಯನವರು, ಅಲ್ಲಿಂದ BJP JDSಗೆ ಅಸೂಯೆ ಹೊಟ್ಟೆಗೆ ಸ್ಟಾರ್ಟ್ ಆಗೋಯ್ತು. ಆಮೇಲೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೇ ಸಹಿಸೋಕ್ಕಾಗಲ್ಲ ಅವ್ರಿಗೆ. ಒಬ್ಬ ಶೋಷಿತ ಸಮುದಾಯದ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗೋದನ್ನ ಸಹಿಸೋಕ್ಕಾಗೋದಿಲ್ಲ ಅವ್ರಿಗೆ. ಆ ಕಾರಣಕ್ಕಾಗಿ ಇವರು ಇವತ್ತೆಲ್ಲ ಪಿತೂರಿ ಮಾಡಿ ಸಿದ್ದರಾಮಯ್ಯ ವಿರುದ್ಧ ಷಡ್ಯಂತ್ರ ಮಾಡಿ ಅವ್ರನ್ನ ಏನಾರ ಮಾಡಿ ಮುಖ್ಯಮಂತ್ರಿ ಹುದ್ದೆಯಿಂದ ಉಳಿಸಲೇಬೇಕು ಅಂತೇಳಿ ಹೋರಾಟ ಮಾಡ್ತಿರೋದ್ರಿಂದ ನಾವು ರಾಜೀನಾಮೆ ಕೊಡಬಾರ್ದು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಮನವಿ ಮಾಡ್ತಾ ಇರೋದು. ಇಲ್ಲಿ ಭಾಳ ಪ್ರಮುಖವಾಗಿ ಒಂದು, ನಾನು ಎರಡು ದಾಖಲೆಗಳನ್ನ ಮೊನ್ನೆ ಬಿಡುಗಡೆ ಮಾಡಿದ್ದೆ. BJPಯ ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರ ಮುಡಾದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದು 2021 2020ರಲ್ಲಿ ವಿಜಯೇಂದ್ರನ ಪಟ್ಲಾಂ ಕಿಚನ್ ಕ್ಯಾಬಿನೆಟ್ ನಂದೀಶ್ ಅಂಚೆ, ಮಹಾದೇವ ಸ್ವಾಮಿ ಮತ್ತು ನಟೇಶ್ ಇವ್ರು ಮೂರು ಜನ ಕಟ್ಕೊಂಡು ಬೇನಾಮಿ ಆಸ್ತಿನ ವಿಜಯೇಂದ್ರ ಬೇರೆ ಬೇರೆ ಹೆಸರಲ್ಲಿ ಮಾಡಿದ್ದಾರೆ. ನಂದೀಶ್ ಅಂಚೆ ಹೆಸರಲ್ಲಿ ಮಾಡಿದ್ದಾರೆ. ನಂದೀಶ್ ಅಂಚೆ ಇವರು ನಮ್ಮ ಮಹಾದೇವ ಸ್ವಾಮಿ BJP ಗ್ರಾಮಾಂತರ ಅಧ್ಯಕ್ಷರು, ಅವ್ರ ಹೆಂಡತಿ ಹೆಸರಲ್ಲಿ ಬೇನಾಮಿ ಹೆಸರಲ್ಲಿ ಆಸ್ತಿ ಮಾಡಿದ್ದಾರೆ. ಅಂದರೆ ಬೇನಾಮಿ ಆಸ್ತಿ ಒಡೆಯ ವಿಜಯೇಂದ್ರ.
ಸರಿ, ಸರ್ಕಾರ ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ. ನೀವು ಇಷ್ಟೊಂದೆಲ್ಲ ಗಂಭೀರ ಆರೋಪ ಮಾಡ್ತೀರಾ, ದಾಖಲಾತಿಗಳನ್ನು ಬಿಡುಗಡೆ ಮಾಡ್ತೀರಾ, ಯಾಕೆ ಅವ್ರ ವಿರುದ್ಧ FIR ಮಾಡಿ ಎಂಕ್ವೈರಿ ಮಾಡಿ ಜೈಲ್ಗೆ ಹಾಕ್ತಕ್ಕಂಥ ಕೆಲಸ ಆಗೋದಿಲ್ಲ?
ಈಗ ನಾವು ಅದೇ ತನಿಖೆ ಮಾಡಿ ಅಂತೇಳಿ ಈಗ ದೂರನ್ನು ಕೂಡ ಕೊಟ್ಟಿದ್ದೀವಿ. ಲೋಕಾಯುಕ್ತ ಕೂಡ ದೂರು ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೀನಿ, ವಿಜಯೇಂದ್ರನ ವಿರುದ್ಧ ಕೊಟ್ಟಿದ್ದೀನಿ. ಅಂದರೆ ಅವ್ರು ಯಾರು ಆಸ್ತಿಗಳು ಮಾಡಿದ್ರಲ್ಲ ಆ ದಾಖಲೆಗಳನ್ನ ಇಟ್ಕೊಂಡು ಅವ್ರ ಮೇಲೆ ಈ ತನಿಖೆ. ಬರೀ 3 ಲಕ್ಷಕ್ಕೆ ನೀವು 50-88 ಸೈಟ್ ತಗೋತಾರೆ, ಬರೀ 3 ಲಕ್ಷಕ್ಕೆ. ಅದು ವ್ಯಾಲ್ಯೂ ಪ್ರಾಪರ್ಟಿ 5ರಿಂದ 6 ಕೋಟಿ. ಇನ್ನೊಂದು ಕಡೆ ಕುವೆಂಪು ನಗರದಲ್ಲಿ ಬರೀ 5 ಲಕ್ಷಕ್ಕೆ ಹೆಚ್ಚುವರಿ ನಿವೇಶನ ಅಂತೇಳಿ ಒಬ್ಬ ಮುಸ್ಲಿಮ್ ಕೊಡ್ತಾರೆ, ಆ ಆಸ್ತಿನ ಮಹಾದೇವಸ್ವಾಮಿ ಖರೀದಿ ಮಾಡ್ತಾರೆ, ಅದು ಇವತ್ತು 8 ಕೋಟಿ ಪ್ರಾಪರ್ಟಿ. ಅದು ಈ ಥರದ್ದೆಲ್ಲ ಇನ್ನು ಒಂದೇ ಉದಾಹರಣೆ ನಾನು ಹೇಳ್ತಾರೆ, ಇಂಥವು ಭಾಳಷ್ಟು ಮಾಡಿದ್ದಾರೆ ವಿಜಯೇಂದ್ರ. ಅದೆಲ್ಲ ಇದು ಬೇನಾಮಿ ಆಸ್ತಿ, ವಿಜಯೇಂದ್ರನ ಬೇನಾಮಿ ಆಸ್ತಿ. ಇದ್ರ ಬಗ್ಗೆ ಯಾಕೆ BJP ಧ್ವನಿ ಎತ್ತಲ್ಲ, JDS ಅವ್ರ ಧ್ವನಿ ಎತ್ತಲ್ಲ? ಕುಮಾರಸ್ವಾಮಿ ಆಸ್ತಿ ಲೆಕ್ಕ ಹಾಕಿದ್ರೆ ಎಷ್ಟು ಬರ್ತದೆ ಇವತ್ತು? ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಜೊತೆಗೆ ನಾವಿದ್ದೇವೆ. ಇವತ್ತು BJPಯವರು ಮುತ್ತಿಗೆ ಹಾಕಕ್ಕೆ ಬಂದವರು, KDP ಸಭೆ ಮಾಡೋಕ್ಕೆ ಬಂದೆ. ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡೋಕೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ತಡೆಯುವಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ನೀತಿಗೆಟ್ಟ ರಾಜಕಾರಣ. BJP ಇವತ್ತು ನೀತಿಗೆಟ್ಟ ರಾಜಕಾರಣವನ್ನು ಮಾಡ್ತಾ ಇದೆ.
ಬಂಡೆ ರೀತಿ ನಿಲ್ತೀರಾ ಅಹಿಂದ ವರ್ಗ ಎಲ್ಲ ಸಿದ್ದರಾಮಯ್ಯನವರ ಪರವಾಗಿ?
ಎಲ್ಲ ವರ್ಗದ ಬಡವರು, ಎಲ್ಲ ವರ್ಗದ ಬಡವರು ಮತ್ತು ಅಹಿಂದ ವರ್ಗ ಅವ್ರ ಜೊತೆಗೆ ಬಂಡೆ ಥರ ನಿಲ್ತದೆ. ಯಾವುದೇ ಕಾರಣದಿಂದ ರಾಜೀನಾಮೆ ಕೊಡಬೇಡಿ, ಇಡೀ ರಾಜ್ಯ ನಿಮ್ಮ ಜೊತೆಗಿದೆ, ರಾಜ್ಯದ ಜನತೆ ನಿಮ್ಮ ಜೊತೆಗಿದೆ ಅಂತೇಳಿ ಅವ್ರಿಗೆ ನಾವು ಆಶ್ವಾಸನೆಯನ್ನು ಕೊಡ್ತಾ ಇದ್ದೇವೆ.
ನೀವು ಇಷ್ಟೊಂದು ಪರವಾಗಿ ಘೋಷಣೆಗೆ ಹೋಗ್ತಿದ್ದೀರಾ, ನಿಮ್ಮೊಂದಿಗೆ ನಾವಿದ್ದೀವಿ ಅಂತೀರಾ. ಅಲ್ಲಿ ಸಿದ್ದರಾಮಯ್ಯನವ್ರನ್ನ welcome ಮಾಡಕ್ಕೆ ಹೋದಂಥ ಮೂಡ ಅಧ್ಯಕ್ಷ ಮರಿಗೌಡರಿಗೆ ಕಾಂಗ್ರೆಸ್ನವರೇ ಮುತ್ತಿಗೆ ಹಾಕಿ ಅಲ್ಲಿ ಏರ್ಪೋರ್ಟಿಂದ ಹೊರಗಡೆ ಕಳಿಸ್ತಾರೆ.
ಅದು ಮಾಹಿತಿ ಇಲ್ಲ, ನಾನು ನೋಡ್ಬಿಟ್ಟು ಹೇಳ್ತೀನಿ, ನನಗೆ ಮಾಹಿತಿ ಗೊತ್ತಿಲ್ಲ ಅದೇನು ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಅಹಿಂದ ಶಿವರಾಮ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.